ಬರ್ರಿ, ಈಗ ಬಂದ್ವಿ. ಈಗ ಡ್ಯೂಟಿಯಿಂದ ಬಂದ ಬಂದು ಈಗ ಬ್ಲಾಗ್ ಸ್ಟಾರ್ಟ್ ಮಾಡಾಕತ್ತೇನೆ. ಮತ್ತೆ ಈಗ ಕಂಟಿನ್ಯೂ ಮಾಡ್ಬೇಕಿನ್ನು. ಯಾಕಪ್ಪ ಅಂತಂದ್ರೆ ಡ್ಯೂಟಿ ಐದು ಗಂಟೆ ಆಗಿತ್ತು, ಅವಾಗ ಮುಗೀತು. ಡ್ಯೂಟಿ ಮುಗಿಸ್ಕೊಂಡು ಬಂದ ಈಗ ಜಸ್ಟ್ ಡ್ರೆಸ್ ಚೇಂಜ್ ಮಾಡಕತ್ತೀನಿ ನಿಂತಿದ್ದೆ. ಡ್ರೆಸ್ ಕಳೆದ ಇಲ್ಲ ಹಾಕಿದೆ. ನಾನೀಗ ಡ್ರೆಸ್ ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ನೋಡ್ರಲ್ಲಿ ಈಗ ಕಸ ಹೊಡಿಬೇಕು. ಕಸ ಹೊಡೆದು ನೋಡ್ರಿ, ಹ್ಞೂ ಎಲ್ಲ ಕ್ಲೀನ್ ಮಾಡೀನಿ. ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ಅಷ್ಟೆ, ಮತ್ತೇನಿಲ್ಲ ಈಗ. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡೆ ಬಡ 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 ನೋಡು. ಎಲ್ಲರೂ ಸ್ವಲ್ಪ ಹೊರಗಡೆ ಹೋಗ್ಬೇಕಂತ ಐತಿ. ಹಾಂ, ಹೊರಗಡೆ ಅಂದರೆ ಏನು, ಹೊರಗಡೆ ಅಡ್ಡಾಡಕ್ಕಲ್ಲ. ಏನೋ ಇಟ್ಟು ಹೋಗೋಳಕ್ಕೆ ನೋಡ್ರಿ, ಹೆಂಗೆ ಹೆಂಗೆ ಹೋಗೋದು ನೋಡ್ರಿ. ಅದಕ್ಕೆ ಅವನ್ನೆಲ್ಲದ ಕ್ಲೀನ್ ಮಾಡಿಡ್ಬೇಕೀಗ. ಅಲ್ಲಲ್ಲೇ ಹಂಗಂಗೆ ಹೋಗೋದು ಬಿಟ್ಟಾಳಕ್ಕೆ. ಸರಿ ಬರ್ರಿ, ಈಗ ಬಡ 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 ಕಸ ಹೊಡಿಬೇಕು. ಕಸ ಹೊಡೆದು ಸ್ವಲ್ಪ ಹೊರಗಡೆ ನೀರು ಹಾಕಿ ಆಮೇಲೆ ಸಿಗ್ತೀನಂತೆ. ನಾನು ರೆಡಿಯಾಗಿ ಅಲ್ಲಿವರೆಗೂ ನಿಮ್ಮ ಸ್ಟೇಟನ್ನಾಗಿರಿ.
Two thousand years later.
Hi hello ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಉತ್ತರ ಕರ್ನಾಟಕದ ಹುಡುಗ ಬಸಯ್ಯ. ಬರ್ರಿ, ನಮ್ಮ ಬ್ಲಾಗನ್ನು ಮತ್ತೆ ಈಗ ಕಂಟಿನ್ಯೂ ಮಾಡಕತ್ತೀವಿ. ನಿನ್ನೆ ಬಂದು ಹೊರಗಡೆ ಹೋಗ್ತೀನಿ ಅಂತ ಹೇಳಿದೆ, ಹೋಗೋಕ್ಕಾಗಲಿಲ್ಲ. ಯಾಕಂದರೆ ತುಂಬ ಅಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿದ್ದೆ. ಹಂಗಾಗ್ಬಿಟ್ಟು ಬೇಗನೆ ಮಲ್ಕೊಂಬಿಟ್ಟೆ. ಬರ್ರಿ, ಈಗ ಡ್ಯೂಟಿಗೆ ಹೋಗುವಂಥ ಸಮಯ, ರೆಡಿ ಅಂತ ಆಗೀನಿ. ಬೇಗ ಬೇಗ ಈಗ ಹೋಗಬೇಕು. ಫ್ರೆಶ್ ಅಪ್ ಆದೆ ಬೇಗ ಬೇಗ ಎದ್ದು. ಇನ್ಮೇಲೆ ಏನು ಮಾಡಬೇಕಪ್ಪ ಅಂತಂದರೆ ಈಗ ಬೇಗ ಬೇಗ ಡ್ಯೂಟಿಗೆ ಹೋಗುವಂಥ ಸಮಯ ಈಗ. ಅದಕ್ಕೆ ನೋಡಿರಿ, ಡೈಲಿ ಇದೇ ನಮ್ಮ ರೂಟೀನ. ನಾವು ರೂಟೀನ ಅನ್ನೋಕ್ಕೇನಿಲ್ಲ. ನೋಡೋಣ. ಪ್ಲೀಸ್ ನಿಮ್ಗೆ ಯಾವ ಥರ ವೀಡಿಯೋಸ್ಗಳು ಬೇಕು ಅಂತೇಳಿ ನನಗೆ ಕಮೆಂಟ್ ಮಾಡಿರಿ ಪ್ಲೀಸ್. ಯಾರೂ ಕಮೆಂಟ್ ಮಾಡ್ತಾಯಿಲ್ಲ ನೋಡಿ, ಕಮೆಂಟ್ ಮಾಡಿ ಹೇಳ್ರಿ. ಡೈಲಿ ರೂಟೀನೇ ನೀವು ನೋಡೋದು ಇದು ಇಷ್ಟಪಡ್ತಾಯಿದ್ರೆ ಎಸ್ ಅಂತ ಎಲ್ಲ ಕಮೆಂಟ್ ಮಾಡಿ. ಇಲ್ಲ ಅಂತಂದರೆ ನಿಮಗೆ ಯಾವ್ದಾದ್ರು ಒಂದು ಇದನ್ನು ಬೇರೆ ಥರ ಬೇಕಂತಂದರೆ ನೀವು ಕಮೆಂಟ್ ಮಾಡಿರಿ. ನಾನು ಅದನ್ನು ನಿಮಗೆ ಮಾಡೋದಕ್ಕೆ, ನಿಮ್ಮ ಮುಂದೆ ತರೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಪ್ಲೀಸ್. ಅದಕ್ಕೋಸ್ಕರ ಎಲ್ಲರೂ ಕಮೆಂಟ್ ಮಾಡಿರಿ ಬೇಗ ಬೇಗ ಬರ್ರಿ. ಈಗ ಏನಪ್ಪ ಅಂತಂದ್ರೆ ಡ್ಯೂಟಿಗೆ ಹೋಗ್ಬೇಕಿನ್ನು. ಯಾಕಪ್ಪ ಅಂತಂದ್ರೆ ನಿನ್ನೆನೂ ಬೇಗ ಮಲ್ಕೊಂಡೆ, ಬೇಗ ಮಲ್ಕೊಂಡು ಬೇಗ ಏಳ್ತೀನಿ ಅಂತ ಅಂದ್ಕೊಂಡಿದ್ದೆ, ಬಟ್ ಲೇಟಾಗಿ ಬಿಟ್ಟೈತಿ. ಎಚ್ಚರಿಕೆನೇ ಆಗಿಲ್ಲ. ಅಲಾರಾಮ್ ಇಟ್ಟಿದ್ದೆ, ಅದಕ್ಕೆ ಬಚಾವು. ಇಲ್ಲ ಅಂದಿದ್ರೆ ನನ್ನ ಹೆಂಡ್ತಿದು ಇದೇನೋ ತಂದಿಟ್ಟಾಳ, ಏನಂತಾರೆ ಗೊತ್ತಿಲ್ಲ ಇದಕ್ಕೆ. ಕುಂಕುಮ ಇಲ್ಲದಕ್ಕೆ ಇದನ್ನ ಹಚ್ಕೊಂಡೇನಿ. ಏನು ಮಾಡ್ತೀರಿ, ಬರ್ರಿ. Let's go, ಹೋಗೋಣಂತ್ರಿ. ಇನ್ನು ಪಟ ಪಟ ಡ್ಯೂಟಿಗೆ ಹೋಗಿ ಬರ್ರಿ. ಇದು ನಮ್ಮ ಚುಕ್ಕಿ ಕಿ ಸ್ವಲ್ಪ okay okay let's go, ಹೋಗೋಣಂತ. ಕದ ತೆಗೀನಿ ಫಸ್ಟ್. ಇಲ್ಲೊಂದು ಲಾಕ್, ಇಲ್ಲೊಂದು ಲಾಕ್. ಓಹ್ ನೋಡ್ರಿ, ಕೀ ತಗೊಳ್ಳೋದು ಮರ್ತೇನೆ, ಇದನ್ನು ಹಾಕ್ಲೇಬೇಕಲ್ಲ. ಬರ್ರಿ ನೋಡ್ರಿ, ಇಲ್ಲಿ ಮಳೆ ಆಗಿಬಿಟ್ಟೈತಿ ಇಲ್ಲಿ ಊರಾಗ, ನೋಡ್ತಿರ್ಬೋದು. ನಾವು ಇದ್ ಕಡೆ ಬೆಂಗಳೂರಾಗ ಮಳೆ ಆಗೈತಿ ಫುಲ್. ಇಲ್ದ ಇಲ್ಲಿ ನಮ್ಮ ಚುಕ್ಕಿ ಇಲ್ಲಿ ನಿಂತಾಳ, ನೋಡ್ತಿರ್ಬೋದು. ಇಲ್ಲಿ ನಮ್ಮ ಚುಕ್ಕಿ ಅದಾಳ. ಬರ್ರಿ ನೋಡೋಣಂತ.
ಜೈ ಶ್ರೀರಾಮ್.
ಓಕೆ, ಓ ಎಚ್ ಇನ್ನೊಂದು ನೋಡ್ರಿ. ಬರ್ರಿ ಹೋಗೋಣ ಕೆಳಗೆ. ನೋಡ್ರಿ ಇಲ್ಲಿ ನಿಂತಾಳ ನಮ್ಮ ಚುಕ್ಕಿ. ನೋಡ್ರಿ ಮಳೆ ಆಗ್ಬಿಟ್ಟೈತಿ ಫುಲ್. ಏನು ನೋಡ್ರಿ, ಭಾಳ ತುಂಬ ದಿನ ಆಗಿರ್ಬೇಕು ವಿಡಿಯೋದಾಗ ತೋರಿಸಿಲ್ಲ, ನೋಡ್ಕೊಡ್ರಿ ಈಗ. ಬರ್ರಿ Let's go, ಹೋಗೋಣಂತೆ. ಡ್ಯೂಟಿಗೆ ಹೋಗಿ ಸಿಗ್ತೇನಂತ. ಅಲ್ಲಿವರೆಗೂ ಸ್ಟೇಟ್ ಆಗಿರಿ. Let's go, ಬರ್ರಿ. ನಾವೀಗ ಡ್ಯೂಟಿ ಹೊಂಟೇವಿ ನೋಡ್ರಿ. ನಮ್ಮ ಚುಕ್ಕಿ ಮೇಲೆ ಅದ್ದೇವಿ ಈಗ, ನೋಡ್ತಾ ಇರ್ಬೋದು. ನಾನೀಗ ಡ್ಯೂಟಿಗೆ ಹೋಗುವ ರೂಟ್ನಾಗ ಇದ್ದೀನಿ, ನೋಡ್ತಾ ಇರ್ಬೋದು. ಇಷ್ಟೊಂದು ಕ್ಲೈಮೇಟ್ ಹೆಂಗೈತೆ ಅನ್ನೋದು ಇವತ್ತು. ಯಾಕಪ್ಪ ಅಂತಂದ್ರೆ ಇವತ್ತು ಫುಲ್ ಇದನ್ನ ಆಗ್ಬಿಟ್ಟೈತಿ, ಏನು ಇವತ್ತು ಇದನ್ನಿಲ್ಲ. ನಿನ್ನೆನು ಇದೇ ತರ ಇತ್ತು, ಮಳಿ ಬರೋ ಮೋಡ ತರಾನೇ, ಬಟ್ ಇವತ್ನು ಅದೇ ತರ ಐತಿ. ಹ್ಮ್ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ, ಬಟ್ ಆದ್ರೂ ಹೋಗ್ಲೇಬೇಕು ಡ್ಯೂಟಿಗೆ. ಬರ್ರಿ ನೋಡ್ರಿ, ಈ ತರ ಐತಿ. ಇನ್ನ ನಾನು ಡ್ಯೂಟಿಗೆ ಹೋಗಿ ಡ್ಯೂಟಿ ಮುಗಿಸ್ಕೊಂಡು ಮತ್ತೆ ನಾನು ನನ್ನ ದಿನಚರಣೆಯನ್ನ ನಾನು ಸಾಯಂಕಾಲ ಬಂದ ತಕ್ಷಣ ನಿಮ್ ಜೊತೆ ಶೇರ್ ಮಾಡ್ಕೋತೇನಂತ. ಅಲ್ಲಿವರೆಗೂ ಸ್ಟೇಟ್ ಆಗಿರಿ. ಇವ್ರ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ. ನೋಡ್ರಿ, ಇವ್ರ ಚಾನಲ್ I D ಇವ್ರು ಆಮೇಲೆ ಕಳಿಸ್ತಾರೆ, ನಾ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಮಾಡಿರ್ತೀನಿ ನೋಡಿ, ಸಬ್ಸ್ಕ್ರೈಬ್ ಆಗ್ರಿ. Welcome friends, ಬರ್ರಿ. ಈಗ ಬಂದ ಮತ್ತೆ ಈಗ ಡ್ಯೂಟಿ ಮುಗಿಸ್ಕೊಂಬಂದೆ ಬಂದೆ. ಈಗ ನಮ್ಮ ಮೇಡಮ್ ಅವರಿಲ್ಲಲ್ಲ, ನಮಗೆ ಈಗೆಲ್ಲ ಕೆಲಸ, ಅದಕ್ಕೆ ಇವಾಗ ಕಸ ಹೊಡ್ಯಾಕತ್ತೇನೆ. ಕಸ ಹೊಡೆದ ಅದಕ್ಕೂ ಇದು ಆಗಲ್ದು, ಏನು ಮಾಡ್ತೀರಿ ಬರ್ರಿ. ಕತ್ತಳು ಮನಸ್ಸನ್ನ ಎಂದೆಂದ ಚಲ. ನೋಡ್ರಿ, ಇಲ್ಲಿ ಹೊರಗಡೆ ಹೋಗ್ಬೇಕಂತಂದ್ರೆ ಮಳಿ ಬರಾಕತ್ಬಿಟ್ಟೈತಿ. ನಮ್ಮ ಚುಕ್ಕಿ ಅಲ್ಲಿ ನಿಂದ್ರಿಸೀನಿ. ಹಾಂ, ಅಲ್ಲಿ ನಮ್ಮ ಚುಕ್ಕಿ ನಿಂದ್ರಿಸಿ ನಾವು ಇಲ್ಲಿದ್ದು ವಿಡಿಯೋ ಮಾಡಾಕತ್ತೀವಿ, ನೋಡ್ತಿರ್ಬೋದು. ಟೈ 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 ಟೈ. ಇಲ್ಲಿ ನೋಡ್ರಿ, ಮಳಿ ಬರಾಕತ್ತತೆ. ನೋಡಿ ಫ್ರೆಂಡ್ಸ್, ಬಂದಿದ ಮಳ್ಯಾಗ ಹೊಂಟ್ಬಿಟ್ಟನಿ. ಬರುದನಂತೆ ಬಂದ್ಯಾ ನೋಡ್ರಿ, ಫುಲ್ ಮಳಿ ಐತಿ, ಹೋಗಕ್ ಆಗವಲ್ತ. ಅದಕ್ಕ ನಿಧಾನ ಹೊಂಟೀನಿ, ನಿಮ್ಗೆ ತೋರಿಸ್ಬೇಕಂತೇಳಿ. ನೋಡ್ರಿ ಪ್ಲೀಸ್, ಹೆಂಗ ಅನಸ್ತಂತೇಳಿ ಹೇಳ್ರಿ. ನೈಟ್ ಬೆಂಗಳೂರು ಮಳೆ ಫುಲ್ ಐತಿ ನೋಡ್ರಿ. ಬರ್ರಿ, ನಿಮ್ಗ ಫುಲ್ ಮಳಿ ಐತಿ. ನಾನು ರೂಮ್ಗೆ ಹೋಗಿ ಸಿಗ್ತೇನಂತ, ಅಲ್ಲಿವರೆಗೂ ನೀವು ಸ್ಟೇಟ್ ಆಗಿರ್ರಿ.
ಅಲ್ಲಿಂದ ತಗೊಂಡು ನಮ್ಮ ಏರಿಯಾದಾಗ ಬಂದೆ. ಈಗ ಈಗ ನಾನು ರೂಮ್ ಕಡೆಗೆ ಹೊಂಟೇನಿ, ನೋಡ್ತಿರ್ಬೋದು ನೀವು. ನೋಡ್ರಿ, ಈಗ ರೂಮ್ ಕಡೆ ಹೋಗಿನ ಬಡ ಬಡ ಬಟ್ಟೆ ಅಂತೂ ಚೇಂಜ್ ಮಾಡ್ಲೇಬೇಕು. ಯಾಕಪ್ಪ ಅಂತಂದ್ರೆ ಅಷ್ಟೊಂದು ಫುಲ್ ಇದನ್ನ ಬಿಟ್ಟ ತೋರ್ಸ್ಕೊಂಡ ಬಿಟ್ಟೇನಿ ಈಗ. ಅದಕ್ಕೋಸ್ಕರ ಪ್ಲೀಸ್ ಬರ್ರಿ, ರೂಮ್ಗೆ ಹೋಗಿಯಿಂದ ಸಿಗ್ತೇನಂತ. ನೋಡ್ರಿ, ಜಸ್ಟ್ ಮನೆಗೆ ಬಂದೆ ನೋಡ್ರಿ. ಊಟ ಪಾರ್ಸಲ್ ತರಕ್ಕೆ ಹೋಗಿ ಮಳೆ ಸಿಕ್ಕಾಕೊಂಡು ಬಟ್ಟೆ ಎಲ್ಲ ತೋರ್ಸ್ಕೊಂಡ್ ಬಂದೇನಿ. ಈಗ ಏನಿಲ್ಲ, ಜಳಕ ಮಾಡಲೇಬೇಕು, ಇಲ್ಲಾಂದರೆ ಸರಿ ಹೋಗಲ್ಲ. ಬಟ್ಟೆ ಈಗ ಹೀಟ್ರ್ ಹಾಕಿ ನೀರಿಡ್ತೀನಿ, ನೀರಿಟ್ಟು ಜಳಕ ಮಾಡ್ತೇನಂತ. ಅಲ್ಲಿ ಅಲ್ಲಿಕ್ಕಿಂತ ಮುಂಚೆ ಫಸ್ಟಿಗ ಹೊಟ್ಟೆ ಹಸ್ದೈತಿ, ಊಟ ಮಾಡ್ಬೇಕು, ಆಮೇಲೆ ಜಳಕ. ಬರ್ರಿ ಊಟ ಮಾಡೋಣಂತೆ. ಬರ್ರಿ ನೋಡ್ರಿ, ಹೋಗಿ ಪಾರ್ಸಲ್ ಇದನ್ನು ತೊಗೊಂಬನ್ನಿ, ಪಾನಿಪುರಿ. ಪಾನಿಪುರಿ ತೊಗೊಂಬಂದು ಈಗ ಸ್ಟಾರ್ಟ್ ಮಾಡ್ಬೇಕಿನ್ನ ತಿಂದೆ. ಬರ್ರಿ ತಿನ್ನೋಣಂತ ಬಡ ಬಡ. ಹಂಗೆ ಇದನ್ನು ನೋಡ್ಕೊತ ಕುಂದ್ರದಿನ ಬೇಡ, ಬಡ ಬಡ ತಿಂದೆ. ಬಟ್ ಅರ್ಬಿ ಎಲ್ಲ ತೋರಿಸ್ ತೋರ್ಸ್ಕೊಂಬಂದ ನನಗೆ ಮಳೆಯಾಗ. ಅದಕ್ಕೆ ಫಸ್ಟಿಗೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ನಾನು ಜಳಕ ಮಾಡ್ಬೇಕು. ಬರ್ರಿ ಬರ್ರಿ. ಹ್ಞೂ, ಫಸ್ಟ್ ಟೈಮು ನನ್ನ ಹೆಂಡತಿ ಬಿಟ್ಟು ನಾ ತಿನ್ನಾಕತ್ತೀನಿ. ಹ್ಞೂ, ಇದು ನನ್ನ ಹೆಂಡತಿ ಫೇವ್ರೇಟ್ ಇದೆ. ಅದು ಇಲ್ಲ, ಏನು ಮಾಡೋದು. ಆಕೆ ನೋಡಿ ಊರಾಗಿದ್ದಾಳೆ. ಅದಕ್ಕೆ ಆಕಿಗೆ ಈಗ ಫೋನ್ ಮಾಡಿದ್ದೆ, ನನ್ನ ಬಿಟ್ಟು ತಿನ್ನಾಕತ್ತೀಯ ಅಂತೇಳಿ ಜಗಳ ಮಾಡಾಕತ್ತಿದ್ಲು. ಸರಿ ನೀ ಇಲ್ಲಿ ಬಾ, ಮತ್ತೆ ನೀನು ತಿನ್ನಿಸ್ತೇನೆ ಅಂತೇಳಿ ಅಂದೇನೀಗ. ನೋಡೋಣಂತ. ಆಕೆಗೆ ಏನು ಹೇಳ್ಯಾಳ ಅಂತಂದ್ರೆ, ನೀ ಇಲ್ಲಿ ಬರ್ತೀಯಲ್ಲ ಊರಿಗೆ, ಅವಾಗ ನೀ ನನಗೆ ಇಲ್ಲಿಗೆ ಬಂದಾಗ ಇಲ್ಲಿ ತಿನ್ನಿಸ್ಕೊಂಡೆ ಕರ್ಕೊಂಡು ಹೋಗ್ಬೇಕು ಅಂತೇಳಿ ಈಗ ಜಗಳ ಮಾಡ್ಯಾಳ. ನೋಡೋಣಂತ ಬರ್ರಿ, ಇದನ್ನು ತಿಂದಿಂದ ಸಿಗ್ತೀನಿ. ಬರ್ರಿ. ಈಗ ಚಳಿಯಾಗೈತೈತಿ, ಯಾಕಂದ್ರೆ ಜಳಕ ಮಾಡಿದೆ. ಜಳಕ ಮಾಡಿ ಈಗ ಜಸ್ಟ್ ಬನಿಯನ್ ಒಂದು ಹಾಕೊಂಡು ನಿಂತೇನಿ, ಇನ್ನೇನಿಲ್ಲ. ಟೈಮ್ ಬಂದೀಗ ಆಲ್ರೆಡಿ ಎಷ್ಟಾಗೈತಪ್ಪ ಅಂತಂದ್ರೆ ಒಂಬತ್ತು ಒಂಬತ್ತುವರೆ ಆಗೈತಿ. ಇನ್ನು ಏನಿಲ್ಲ, ಮುಗೀತು. ಊಟನೂ ಮಾಡಿದೆ, ಎಲ್ಲ ಆಯಿತು. ಆವಾಗಲೇ ನೋಡಿದ್ರಲ್ಲ, ಏನಪ್ಪ ಅಂತಂದ್ರೆ ಅಂಗಡಿ ಮಳೆ ಬರಾಕತ್ತಿತ್ತು, ಆದರೂ ಹೋಗಿ ಪಾರ್ಸೆಲ್ ತೊಗೊಂಬಂದೆ, ಪಾನಿಪುರಿ ತೊಗೊಂಬಂದು ತಿಂದೆ. ತಿಂದು ಈಗೇನಿಲ್ಲ, ಜಳಕ ಆಯಿತು. ಯಾಕಂದ್ರೆ ತೋರಿಸ್ಕೊಂಬಂದಿದ್ದೆ, ಅವ ಅರಿವೆಲ್ಲ ತೋದ್ಬಿಟ್ಟಿತ್ತು, ಹಾಗಾಗಿ ಜಳಕಂತ್ರ ಆಯ್ತು. ಮತ್ತು ಬೆಳಗ್ಗೆ ಎದ್ದು ಬೇಗ ಮಾಡೋಕ್ಕೊಂದು ಆಗೋದಿಲ್ಲ, ಯಾಕಂತಂದ್ರೆ ಚಳಿ ಒಂದು ಡೈಲಿ ಮಾಡ್ತಿದ್ದೆ, ತೋರ್ಸ್ಕೊಂಬಿಟ್ಟಿದ್ದೆ ಇವತ್ತು. ಅದಕ್ಕೆ ಇವತ್ತು ನೈಟ್ ಜಳಕ ಆಯ್ತು. ಇನ್ನು ಈ ವಿಡಿಯೋವನ್ನು ಮುಗಿಸುವಂಥ ಸಮಯ. ಮತ್ತೆ ಸಿಗ್ತೇನಂತ ಮತ್ತೆ ಸಿಗ್ತೇನಂತ ನಿಮ್ಗೆ ಮುಂದಿನ ಬ್ಲಾಗ್ದೊಳಗೆ.
ಜೈ ಶ್ರೀರಾಮ್.
ಅಲ್ಲಿವರೆಗೂ ನೀವು ಟೇಕ್ ಕೇರ್, ಬಾಯ್ ಬಾಯ್.